ಮಗ್ನೇ, ಲೋ ಮಗ್ನೇ, ಸಸೆ ಸಸೆ. ಅತ್ತೆ ನೀವ್ ಯಾಕತ್ತೆ ಬರಕ್ ಹೋದ್ರಿ? ಅಯ್ಯೋ, ಈಗ ನಮ್ಮ ಅಮ್ಮಂಗೆ ಗೊತ್ತಾದ್ರೆ ನಾವೆಲ್ಲ ನಾಟಕ ಆಡ್ತಾ ಇದೀವಿ ಅಂತ ಗೊತ್ತಾಗಕ್ಕಿಲ್ವಾ? ಅಯ್ಯೋ, ಹೋಗದ್ದಾಗೆ ಒಬ್ಳೆ ಯಾರಿದ್ದೋಳು ಮಗ್ನೇ, ನಾನ್ ಕೈಲಿರಕ್ಕಾಗಲಿಲ್ಲ ಕಣ. ನೀವಿಬ್ರು ಇಲ್ಲೇ ಇದ್ದೀರಾ ಅಂತ ಹೇಳಿದ್ಮೇಲೆ ನಾನು ಇನ್ನಲ್ಲಿದ್ದೀನಿ, ಎಲ್ಲ ಮಾಡ್ಲಿ? ಅಯ್ಯೋ, ಬೇಜಾರಾಗ್ಬಿಡ್ತು ಕಣ. ಅದು ಬೇರೆ ಅಡುಗೆ ಮಾಡ್ಕೋಬೇಕು, ತಿನ್ನಬೇಕು, ಮಾಡಬೇಕು, ಒಬ್ಳೆ ನನಗೆ ಗೂಬೆ ಥರ ಕುಂತ್ಕೋಬೇಕು. ನನ್ನ ಕೈಲಂತೂ ಸಹಿಸಕ್ಕೆ ನನಗೆ ಆಗ್ಲಿಲ್ಲ. ಯಾ ನನ್ನ ಮಗ ಇದ್ದನು ಹೋಗತ್ತಾಗೆ ಅಂತ ಹೇಳ್ಬಿಟ್ಟು ನಾನು ಯಾಟು ಬಂದ್ಬಿಟ್ಟೆ ಅತ್ತಾಗೆ. ಹೋಗತ್ತಾಗೆ ನನ್ನ ಕೈಲಿ ಇರೋಕ್ಕಾಗ್ಲಿಲ್ಲ ಮಗ, ನಾನು ಇಲ್ಲೇ ಇತ್ತೀನಿ ಬಿಡು. ಹ್ಞೂ, ಇನ್ನು ಅಲ್ಲಿದ್ರು ಒಂದೇ ಇಲ್ಲಿದ್ರು ಒಂದೇ. ನಾನು ಇನ್ನೇ ನೀವಿಬ್ರಿಗೆ ಊಟ ಹಾಕ್ತಾವ್ರಂತೆ, ನಾನು ಒಬ್ಳಿಗೇನು ಊಟ ಹಾಕಕ್ಕಿಲ್ವಾ ಮಗ?
ಅಮ್ಮ ನೀನ್ ಸರಿ ಇಲ್ಲ, ನೀನ್ ಟಾರ್ಚರ್ ಕೊಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಅತ್ತೆಗೆ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದಿರೋದು. ಇವಾಗ ನೀನ್ ಇಲ್ಲಿಗೆ ಬಂದ್ಬಿಟ್ಟು ಇಲ್ಲೂ ಸೆಟ್ಲ್ ಆಯ್ತೀನಿ ಅಂತ ಹೇಳಿದ್ರೆ ನಮ್ಮ ಅತ್ತೆ ನಮ್ಮನ್ನೆಲ್ಲ ಇಲ್ಲಿ ಯಾಕೆ ಇರಿಸ್ಕೊತದೆ, ಕಳಿಸ್ತದೆ ಅಷ್ಟೇ. ಏನಿಯ ಈಗಲೇ ಏನೇ ಹಾಕೊಂಡು ರುಬ್ತಾ ಐತೆ, ಅದು ಯಾರು ಹೇಳ್ಕೊಟ್ಟವ್ರೋ ಏನ್ ಕತೆಯೋ ಗೊತ್ತಿಲ್ಲ. ಈಗಲೇ ನಮ್ಗೆ ಚೆನ್ನಾಗಿ ಹಾಕೊಂಡು ಖಾರ ಹರಿತೈತೆ. ಈಗ ಅದ್ರ ಮಧ್ಯೆ ನೀನ್ ಬ್ಯಾರೆನಾ?
ಅದೇನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ ಕಣ ಮಗ, ನಾನು ಇಲ್ಲೇ ಇದ್ಬಿಡ್ತೀನಿ. ಊರಾಗಂತೂ ತಲೆನೋವು ಕಣ ಸುಮ್ಮನೆ ನೀ. ಹ್ಞೂ, ಆ ಸಾಲದವರೆಲ್ಲ ಬಂದ್ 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 ಮನೆ ಬಾಗ್ಲು ಬಡಿ ಹಂಗೆ ಆಗೋಗ್ಬಿಟ್ಟೈತಿ. ನನಗೆ ಹೇಳ್ದೆ ನಿಂಗೆ ಬ್ಯಾಡ ಕಣ ಮಾರದು ಅದು ಇದು ಅಡೈಕದು ಅಂತ, ನೀನೇ ಇಕ್ಬಿಟ್ಟೆ, ಅವ್ರು ಬಿಟ್ಟಾರ?
ಇವಾಗ ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ವಲ್ಲ, ಏನೇ ಮಾಡೋದು? ನಿಮ್ಮ ಅಮ್ಮಂಗೆ ಹೇಳೇ ಹೋಗ್ಲಿ, ನಮ್ಮ ಅಮ್ಮನ ಒಬ್ಬಳು ನಿಕ್ಕೊಂಡ್ರೆ ಏನ್ ಸಾವ್ದೋಗಕ್ಕಿಲ್ಲ ಅಂತ ಹೇಳ್ಬಿಟ್ಟು.
ರೀ, ನಾವೇನೇನಿಯ ನಮ್ ಗತಿ ನೋಡ್ದ ನಾವೇನಿಯ ಹಿಂಗೆ. ಈಗ ನಿಮ್ಮ ಅಮ್ಮನ್ನು ಕರ್ಕೊಂಬಿಟ್ಟು ಬಂದು ಇಲ್ಲಿ ಇಕ್ಕ ಅಂದ್ರೆ ಎಲ್ಲಿಂದ ಇಕ್ಕಳದು ಅಂತ ನನಗೆ ಅರ್ಥ ಆಯ್ತಿಲ್ಲ. ಅಯ್ಯೋ, ನಮ್ಮ ಅಮ್ಮ ಬಂದ್ರೆ ಏನಂತ ಹೇಳ್ಬೇಕು, ಏನ್ ಕತೆಯೋ ಗೊತ್ತಾಯ್ತಿಲ್ವಲ್ಲ.
ಏನೋ ಒಂದು ಏಳೆ, ಈಗ ನಮಗೂ ಬ್ಯಾರೆ ದಾರಿ ಇಲ್ಲ, ನಮ್ಮ ಅಮ್ಮಂಗೂ ಬ್ಯಾರೆ ದಾರಿ ಇಲ್ಲ. ಈಗ ಏನ್ ಮಾಡ್ಬೇಕು ಅಂತ ಅರ್ಥನೇ ಆಯ್ತಿಲ್ಲ. ನೀನೇ ಏನೋ ಒಂದು ಮಾಡಿ ಇರಿಸ್ಕೋಬೇಕಷ್ಟೇನಿಯ. ಈ ಅಮ್ಮಂಗೆ ಬರ್ಬೇಡ ಅಂದ್ರೂ ಬಂದ್ಬಿಟ್ಟೈತೆ. ನಾನ್ ತಾನೇ ಇನ್ನೇನ್ ಮಾಡ್ಲಿ ಹೇಳು?
ಅಲ್ಲ, ನಮ್ಮ ಅಮ್ಮ ಏನ್ ಅನ್ಕತ್ತದೆ ಅಂದ್ರೆ ಮನ್ಮಕ್ಳು ಬಂದ್ಬಿಟ್ಟು ಇಲ್ಲೇ ಟಿಕಾಣಿ ಉಡೋರಪ್ಪ ಅಂತ ಅನ್ಕತ್ತದೋ ಏನೋ ಅಂತ ಗೊತ್ತಾಯ್ತಿಲ್ಲ.
ನಿಮ್ಮ ಅಮ್ಮ ಏನ್ ಅನ್ಕೊಳಕಿಲ್ಲ, ನಿಮ್ಮ ಒತ್ತಿಗೆ ಅನ್ಕೋಬೇಕಿತ್ತು. ನಿಮ್ಮ ಒತ್ತಿಗೆ ಸದ್ಯ ಮನೆ ಖಾಲಿ ಮಾಡ್ಕೊಂಡು ನಾವು ಚೆನ್ನಾಗಿರ್ಲಿ ಬಿಡು ಅವ್ರೇನೇನಿ ಅಂತ ಹೊಂಟೋಗ್ಬಿಟ್ಟವಳಲ್ಲ. ನೀನ್ ಏನು ತಲೆ ಕೆಡ್ಸ್ಕತಿಯಾ? ಇನ್ನ ಹೆಂಗಿದ್ರು ಇನ್ನ ನಾವು ನಾವು ಸಂದಕ್ಕಿರ್ಬೇಕು ಅಂತ ನಿಮ್ಮ ಒತ್ತಿಗೆಗೂ ಆಸೆ. ಹ್ಮ್ ನಾವು ನಾವ್ ಹೆಂಗೋ ಇಲ್ಲಿ ಚೆನ್ನಾಗಿರೋಣ ಬಿಡು. ಹ್ಞೂ, ನಿಮ್ಮ ಅಮ್ಮನ ನೋಡ್ಕೊಂಡು ನಾವು ಇಲ್ಲೇ ಸೆಟ್ಲ್ ಆಗೋಗ್ಬಿಡೋಣ.
ಓ ಬೀಗ್ರೆ, ಸಂದಕಿದ್ದೀರಾ? ಈಗ ಬಂದ್ರಾ? ಓ ಕಣ್ ಬೀಗ್ರೆ, ಸಂದಕಿವ್ನಿ, ನೀವು ಸಂದಕಿದ್ದೀರೋ? ಓ, ನಾನು ಇಷ್ಟು ಮಟ್ನಾಗ ಇದೀನಿ. ಹೆಂಗನುವೆ ಅತ್ತ ನಿಮ್ಗೂನುವೆ ಸೊಸೆ ಮಗ ಬೇಕು ಅಂತ ಅನ್ನಿಸ್ತಲ್ಲ. ಹಾ, ಕುಂತ್ಕೊ ಬನ್ನಿ. ನಾನು ಹೇಳ್ತಿದ್ದೆ ನನ್ನ ಮಗಳಿಗೆ, ನಿಮ್ಮ ಅತ್ತೆ ಏನು ಕೆಟ್ಟೋಳಲ್ಲ, ಒಳ್ಳೆಳೆನೆಯ. ಅಯ್ಯೋ, ಏನೋ ಒಸಿ ಕ್ವಾಪಕ್ಕಂಗೆ ಮಾತಾಡ್ತಿರ್ತಾಳೆ, ಸೊರೈತಾಳೆ, ಬಾ ಮಗಳೇ ಅಂತ ಹೇಳ್ದೆ. ಹ್ಞೂ, ಇಲ್ಲ ಕಣಮ್ಮ, ನಮ್ಮನ್ ಕಂಡ್ರೆ ಹಂಗಾಡ್ತಾಳೆ ಹಿಂಗಾಡ್ತಾಳೆ ಅಂತ ಹೇಳ್ತಿದ್ಲು ಸುಮ್ಮನೆ. ಕುತ್ಕೊಳ್ಳಿ ಕುಂತ್ಕೊಳ್ಳಿ. ನಾನು ಹೇಳಿಲ್ವೇ ನಮ್ಮಿ, ನಿಮ್ಮ ಅತ್ತೆ ಇವತ್ತೆಲ್ಲ ನಾಳೆ ಬತ್ತಾಳೆ, ಬುದ್ಧಿ ಬರ್ತದೆ, ಎಷ್ಟು ದಿನ ಅಂತ ಒಬ್ಳೆ ಇರ್ತಾಳೆ, ಮಗನ್ನ ಸೊಸೆನ ಮೊಮ್ಮಗಳನ್ನ ಬಿಟ್ಬಿಟ್ಟು ಎಷ್ಟು ದಿನ ಇರಕ್ಕಾಯ್ತದೆ ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ವಾ ನಿನಗೆ? ಹಾಂ, ಹ್ಞೂ, ನಾನು ಹೇಳ್ದಂಗೆ ಏನೇ ಆಯಿತು. ನೀವು ಬಂದಿದ್ದು ಭಾಳ ಒಳ್ಳೇದಾಯ್ತು ಬೀಗ್ರೆ. ಅಯ್ಯೋ, ನಮಗೂನುವೆ ಯಾಕಪ್ಪ ಹಿಂಗೆ ಆಗೋಗ್ಬಿಡ್ತು ಅಂತೇಳ್ಬಿಟ್ಟು ಬೇಜಾರಾಗಿತ್ತು. ಸದ್ಯ ನಿಂಗೆ ಹದಿನೈದು ದಿನಕ್ಕೆ ಏನೇ ಅರ್ಥ ಆಯ್ತಲ್ಲ, ಮಗಳು ಆ, ಅಲ್ಲ ಸೊಸೆ ಹಂಗೇನೇ ನಿಮ್ಮ ಅಳಿಯ ಮುಖ್ಯ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ನಮ್ಮ ಅತ್ತೆ ಬಂದಿರೋದು ನಮ್ಮನ್ನ ಕರ್ಕೊಂಡು ಹೋಗಕ್ಕೆ ಅಂತ ಅನ್ಕೊಬಿಟ್ಟೈತೆ. ನಮ್ಮ ಅತ್ತೆನೂ ಇಲ್ಲೇ ಟಿಕಾಣಿ ಉಡಕ್ಕೆ ಅಂತ ಗೊತ್ತಿಲ್ಲ. ಮಗಳೇ, ಏನಮ್ಮ ಹಿಂಗೆ ನಿಂತ್ಕೊಂಡಿದ್ಯಾ? ಹೋಗ್ಬಿಟ್ಟು ಒಂಚೂರು ಕಾಪಿ ಗಿಪಿ ಮಾಡ್ಕೊಂಬಿಟ್ಟು ಬಾ ಹೋಗು ನಿಮ್ಮ ಅತ್ತೆಗೆ. ಸರಿ ಕಣಮ್ಮ. ಬೀಗ್ರೆ, ಇನ್ನೇನು ಬೀಗ್ರೆ ಸಮಾಚಾರ? ಎಲ್ಲಿ ನಿಮ್ ಸೊಸೆ ಪೊದ್ದು ಕಾಣ್ತಾನೆ ಇಲ್ಲ? ಅಯ್ಯಯ್ಯೋ, ನನ್ ಬಂದ್ರೆ ಸಾಕು ಸಂದಕಿದ್ದೀರಾ ಸಂದಕಿದ್ದೀರಾ ಅಂತ ಹಿಂದೆ ಮುಂದೆ ಓಡಾಡೋಳು, ಕಾಣ್ತಾನೆ ಇಲ್ಲ. <laughs> ಅವಳು ಬ್ಯಾರೆ ಮನೆ ಮಾಡ್ಕೊಂಡು ಹೋಯ್ತೀನಿ ಅಂತ ಹೇಳ್ಬಿಟ್ಟು ಓದ್ಲತ್ತಾಗೆ. ಹ್ಞೂ ಇಲ್ಲಿ ಸೆಟ್ ಆಯ್ತಿಲ್ಲ, ಶಾನೆ ಜನ ಆಗೋಗ್ಬಿಟ್ರು ಅಂತ ಹೇಳ್ಬಿಟ್ಟು ಅವಳೇನೇ ಓದ್ಲು. ಹ್ಞೂ ಬತ್ತಾಳೆ, ಬರ್ದ ಇನ್ನೇನು ಮಾಡ್ತಾಳೆ, ಬತ್ತಾಳೆ. ನೋಡಬೇಕು ಅಷ್ಟೇನೆ. ಬಂದಾಗ ಒಸಿ ಹೆಂಗನೂ ಸಮಾಧಾನ ಮಾಡಬೇಕು. ಇಲ್ಲೆಲ್ಲರೂ ಇರೋದಕ್ಕೆ ಅವಳಿಗೆ ಇಷ್ಟ ಆಗಕ್ಕಿಲ್ಲ, ಶಾನೆ ಜನ ಅವಳು, ಅವಳಿಗೆ ಅದಕ್ಕೆ ಹೊಂಟೋದ್ಲು. ಇನ್ನೇನು ನೀವೇನಾರ ಎಲ್ಲ ಹೋದ್ರೆ ಆಮೇಕಿಂದ ಅವಳು ಬತ್ತಾಳೆ ಅಷ್ಟೇನೇನೆ. ಹ್ಞೂ ಅವಳೊಂಥರ ಹಂಗೇನೇನೆ. ಒಳ್ಳೇದಾಯ್ತು ಬಿಡಿ, ಒಳ್ಳೇದಾಯ್ತು, ಹೋಗಿದ್ದೇನೆ ನೀವು ಒಳ್ಳೇದಾಯ್ತು. ಇನ್ನೇನು ನಮಗೆಲ್ಲನೂ ಅನುಕೂಲ ಆಯ್ತದಲ್ಲ, ಇರ್ಬೋದು ನಾವು ಆರಾಮಾಗಿ. ನಿಮ್ಮ ಸೊಸೆ ಇದ್ರೆ ನಿಮ್ಮ ಸೊಸೆ ಮಗ ಎಲ್ಲನೂ ಸ್ಯಾನೆ ಆಗೋಗ್ಬಿಡ್ತದೆ. ಹ್ಞೂ ಅಂದರೆ ಮನೆ ಕಳಕ್ಕೆ ಜಾಗ ಪಾಗ ಎಲ್ಲ ಶಾನೆ ಬೇಕಾಯ್ತದೆ. ಈಗ ನಿಮ್ಮ ಸೊಸೆ ಮಗ ಇಬ್ರು ಇಲ್ಲ ಅಂತ ಹೇಳಿದ್ರೆ ಈಗ ಮನೆ ಕಳಕ್ಕೆ ನಮಗೂ ಅನುಕೂಲ ಆಯ್ತದಲ್ಲ. ಅಯ್ಯೋ ಏನು ಯಾವತ್ತೋ ಒಂದಿನ ಬಂದು ಮನೆ ಕಳಕ್ಕೆ ಏನು ಬೀಗ್ರೆ, ಯಾವತ್ತೋ ಒಂದಿನ ಬಂದು ಮನೆ ಕಂಡು ಎದ್ದೋಗಕ್ಕೆ ಏನು ಇರೋರ್ನೆಲ್ಲ ಕಳ್ಸಕ್ಕಾಯ್ತದೆ. ಯಾವತ್ತೋ ಒಂದಿನ ಬತ್ತೀರಾ ಒಯ್ತೀರಾ, ಅದಕ್ಕೆಲ್ಲನೂ ಏನು ನನ್ನ ಸೊಸೆ ಅಂಥದಕ್ಕೆಲ್ಲ ಏನು ಅನ್ಕೊಳಕ್ಕಿಲ್ಲ. ಹಂಗಲ್ಲ ನಾವಿರೋದಕ್ಕೆ ಪಾಪ ಬೇಜಾರು ಮಾಡ್ಕೊತಿತ್ತೀನೋ, ಹೋಗ್ಲಿ ಬಿಡು ಬ್ಯಾರೆ ಅವಳಲ್ಲ ಅಂತ ಅಂದಿದ್ದು. ಇದೇನು ಬಿಗ್ರೆ ಬ್ಯಾಗ್ ಬೇರೆ ಎತ್ಕೊಬಿಟ್ಟು ಬಂದಿದ್ದೀರಾ? ಅಲ್ಲ ವಯಸ್ಸಾಗೈತೆ ಎಲ್ಲ ಏನು ತುಂಬ್ಕೊಂಬಿಟ್ಟು ಬರ್ತೀರಾ? ಅಯ್ಯೋ ಒಳ್ಳೆ ಎಳೆ ಮಕ್ಳವ್ರೆ ನಮ್ಮ ಮನೆಗೆ ಯಾರನ ಇನ್ನ ಹೆಂಗೋ ನನ್ನ ಮೊಮ್ಮಗಳು ಹೆಂಗೋ ತಿನ್ಕತ್ತಾಳೋಸಿ, ನೀವೆಲ್ಲ ಏನು ತಕೊಬಿಟ್ಟು ಬರಕ್ ಹೋಗ್ತೀರಾ ಇಷ್ಟಿಷ್ಟೊಂದು ಎಲ್ಲನೂ? ಹ್ಞೂ ಏನು ಏನು ಬ್ಯಾಗಾಗೆ? ಅಯ್ಯೋ ಇನ್ನೇನಿರ್ತದೆ ಬಿಗ್ರೆ, ನಂದೇ ಒಂದು ಹತ್ತು ಜೊತೆ ಬಟ್ಟೆ ಇದ್ವು. ಅಯ್ಯೋ ಇನ್ನೇನು ಒತ್ಕೊಬಿಟ್ಟು ಬರಕ್ ಶಾನ್ ತಕೊಬಿಟ್ಟು ಬರಕ್ ಆಗಲ್ಲ, ನಿಧಾನಕ್ಕೆ ಹೋಗಿ ಹೋಗಿ ಬಂದಾಗ ತಕೊಬಿಟ್ಟು ಬರೋಣ ಅಂತ ಇವಾಗ ಒಂದು ಹತ್ತು ಜೊತೆ ಬಟ್ಟೆಯ ತುಂಬ್ಕೊಬಿಟ್ಟು ಬಂದಿದ್ದೀನಿ ಸೀರೆಯ. ಏನು ಹತ್ತು ಜೊತೆ ಸೀರೆನ ತಗೊಬಿಟ್ಟು ಬಂದಿದ್ದೀರಾ? ಹತ್ತು ಜೊತೆನಾ? ಅಲ್ಲ ಹತ್ತು ಜೊತೆ ಏನು ತಗೊಬಿಟ್ಟು ಬಂದ್ರಿ? ಅಯ್ಯೋ ಇನ್ನೇನು ಕಿನ್ನ ಅಲ್ಲಿ ಇಕ್ಕೊಂಡು ಇನ್ನೇನು ಮಾ ನನ್ನ ಸೊಸೆ ನನ್ನ ಮಗ ಎಲ್ಲ ಇಲ್ಲೇ ಇರ್ಬೇಕಾದ್ರೆ ಇನ್ನು ನಾನು ಬೀಗ್ರೆ ನಾನು ತಾನೇ ಅಲ್ಲಿ ಇದ್ಬಿಟ್ಟು ಇನ್ನೇನು ಮಾಡಲಿ ಅಲ್ಲಿ? ಅಯ್ಯೋ ನನಗೂ ಬೇಜಾರು ಕಳಿಯೋಕಾಯ್ತಿಲ್ಲ, ಬೇಜಾರಾಯ್ತೈತೆ ನನಗಂತೂ. ಅಯ್ಯೋ ಕುಂತ್ರು ನಿಂತ್ರು ಏನಪ್ಪ ಮಾಡನಿ, ಒಬ್ಳೆ ಮೂದೇವಿ ಥರ ಕುಂತ್ಕೊಂಡಿದ್ನಲ್ಲ, ತಲೆ ಕೆಟ್ಟ ಕ್ಯಾರೆ ಹಿಡ್ದ್ಬಿಡ್ತದೆ ನನಗಂತೂ. ಏನು ಮಾಡನಿ ಏನು ಬಿಡನಿ ಅನ್ನಂಗೆ ಆಗೋಯ್ತದೆ ನನಗೂ ತಲೆನೋವು. ಸದ್ಯ ಹೆಂಗನೂ ನಾನು ಇಲ್ಲಿಗೆ ಬಂದಿದ್ದೆ ಒಳ್ಳೇದಾಯ್ತು ಅನ್ಕೋತೀನಿ. ಅತ್ತಾಗ ಬೆಳಿಗ್ಗೆನೇ ಬಸ್ ಹತ್ಬಿಟ್ಟು ಅತ್ತಾಗ ಬಂದ್ಬಿಟ್ಟೆ, ಅತ್ತಾಗೆ ಫ್ರೀ ಅಲ್ವಾ ಬಸ್ಸು ಅಂತ ಅದಕ್ಕೆ ಒಂದು ಹತ್ತು ಜೊತೆ ತಗೊಬಿಟ್ಟು ಬಂದಿದ್ದೀನಿ. ಸಾಕು ಏಳು ಒಕ್ಕೊಂಡು ಒಕ್ಕೊಂಡು ಹಾಕೊಂಡ್ರೆ ಅವನೇನೆ ಆಯಿತು ಬಿಗ್ರೆ ಅಲ್ವೇ, ಏನು ತಾಪತ್ರಯ ಇಲ್ಲ. ನೀವು ನೀವು ನನ್ನ ಮಗಳನ್ನ ಅಳಿಯನ್ನ ಕರ್ಕೊಂಡು ಹೋಗಕ್ಕೆ ಬಂದಿಲ್ವಾ ನೀವು? ಏ ಕರ್ಕೊಂಡು ಹೋಗಕ್ಕೇನು ಬರ್ಲಿಲ್ಲ, ನಾನು ಇಲ್ಲೇ ಇದ್ಬಿಟ್ಟು ಹೋಗನಿ ಅಂತ ಹೇಳ್ಬಿಟ್ಟು ಬಂದೆ ಅತ್ತಾಗೆ. ಯಾರು ಬೀಗ್ರೆ ಸುಮ್ಮನೆ ಒಬ್ಳೆ ನನಗೆ ಇರೋಕ್ಕಾಗಕ್ಕಿಲ್ಲ. ಇಲ್ಲೇ ನೆನೆಯ ಒಂಥರ ನನಗುನ್ವೆ ನಮಗೆ ಗೊತ್ತಿರೋರೆಲ್ಲ ಫ್ರೆಂಡುಗಳವರ ಇಲ್ಲೇ ಹೆಂಗೋ ಮಾತಾಡ್ಕೊಂಡಿದ್ರೆ ಆಯ್ತಲ್ವೇ. ಅಯ್ಯೋ ಇದೇನಿದು, ಮೊದಲು ನನ್ನ ಮಗಳು ಬಂದ್ಲು, ಆಮೇಲೆ ಒಳಿಯ, ಈಗ ನೋಡಿದ್ರೆ ಇವಳು ನನ್ನ ಬೀಗ್ತಿ, ಎಲ್ಲರೂ ಬಂದು ಇದೇ ಮನೆಗೆ ಸೆಟ್ಲ್ ಆಗಬೇಕು ಅಂತ ಹೇಳ್ಬಿಟ್ಟು ಏನಾರ ಪಿಲ್ಲನ್ ಗಿಲ್ಲನ್ ಮಾಡ್ಕೊಂಡು ಬಂದವ್ರ ಅಂತ. ಅಯ್ಯೋ ಬುದ್ಧಿ ಎಲ್ಲ ಬುದ್ಧಿವಂತೆ, ನೀಟಾಗಿ ಎಸ್ಕೇಪ್ ಆಗೋಗ್ಬಿಟ್ಲು. ಈಗ ನಾನು ಒಳ್ಳೆ ಕತೆ ಆಯ್ತಲ್ಲ, ಇವರೆಲ್ಲ ನಮ್ಮನೆಗೆ ಟಿಕಾಣಿ ಉಡಕ್ಕೆ ಬಂದವ್ರ, ಕರ್ಕೊಂಡು ಹೋಯ್ತಾಳೆ ಅಂತಂತ ಖುಷಿ ಆಯ್ತಿತ್ತು ಒಳೊಳಗೆ ನೆನೆಯ. ಈಗ ನೋಡಿದ್ರೆ ಇವಳು ಇಲ್ಲೇ ಟಿಕಾಣಿ ಉಡಕ್ಕೆ ಬಂದವಳ. ಇವ್ರನ್ನೆಲ್ಲ ಹೆಂಗಪ್ಪ ಎತ್ತಂಗಡಿ ಮಾಡಿಸ್ಲಿ ನಾನು? ಮಗಳನ್ನ ಕೊಟ್ಟಿದ್ದೀನಿ ಅನ್ನಂಗಿಲ್ಲ ಮಾಡಂಗಿಲ್ಲ, ಆದ್ರೂ ಇವ್ರನ್ನ ಎತ್ತಂಗಡಿ ಮಾಡಿಸ್ಬೇಕು. ಹೆಂಗೆ ಎತ್ತಂಗಡಿ ಮಾಡಿಸೋದು ಅಂತ ನಿನಗೆ ಅರ್ಥ ಆಯ್ತಿಲ್ವಲ್ಲ.
ಅಯ್ಯೋ ಅತ್ತೆ ಕಾಪಿ ತಗಳಮ್ಮಿ, ಈ ಬ್ಯಾಗ ತಕೊಂಡು ಒಳಗಡೆ ಕಿಕ್ಬಿಡು. ಹ್ಞೂ ನನಗೆ ಯಾವ್ದನ ಒಂದು ರೂಮಾಗ ಇಕ್ಕು, ಹ್ಞೂ ಬಟ್ಟೆ ಬದಲಾಯಿಸ್ಬೇಕಾದ್ರೆ ಬದಲಾಯಿಸ್ಕೊತೀನಿ. ಕೊಡು ಕೊಡು ಕಾಪಿಯ, ನನಗಂತೂ ಹತ್ತು ಸಲ ಕೊಟ್ರು ಕುಡ್ದು ಬಿಡ್ತೀನಿ ಕಾಪಿಯ. ಹ್ಞೂ ದಿನಕ್ಕಂತೂ ಬಿಗ್ರೆ ನನಗೆ ಒಂದು ಹತ್ತು ಕಾಪಿ ಅಂತೂ ಬೇಕೇ ಬೇಕು. ಏನ್ ಮಾಡಿದ್ರೆ ನಾಷ್ಟಕ್ಕೆ ಸೊಸೆ? ಹೋಗಿ ಸರ್ ಸರ್ ನಾನು ನಾಷ್ಟ ರೆಡಿ ಮಾಡ್ಬಿಡವ, ನನಗೂ ಹೊಟ್ಟೆಸ್ಕೊಂಬಿಟ್ಟು ಬಂದೀವಿ, ನಾನು ತಿನ್ಕೋತೀನಿ. ಯವ್ವ ಯವ್ವ ಯವ್ವ, ಆ ಬಸ್ಸಾಗ ನೂಕು ನುಗ್ಲಾಗ ನಾನಂತೂ ಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ನನಗಂತೂ. ಏನು ಮಾಡಿಯೇ ಅಯ್ಯಯ್ಯಯ್ಯೋ ನನಗಂತೂ ಅಯ್ಯೋ ಬಿಡು, ಏನು ಮಾಡೋಕ್ಕಾಯ್ತದೆ. ಬರ್ಬೇಕಿತ್ತಲ್ಲ ಬಂದೆ. ನಿಮ್ಗೆ ಹೇಳಿದ್ರೇನು ಗೊತ್ತಿದ್ರೆ ನೀವು ಗೊತ್ತಿರಲಿಲ್ಲ, ಅದಕ್ಕೆ ನಾನೇ ತಗ ಬಂದೆ. ಹೋಗವ, ಏನಾರ ಒಸಿ ತಿಂಡಿ ರೆಡಿ ಮಾಡು. ಏನು ಮಾಡ್ತೀಯ, ಪಲಾವ್ ಗಿಲಾವ್ ಏನಾರ ಮಾಡೋಗು. <laughs> ಅಮ್ಮ ನಮ್ಮ ಅತ್ತೆ ಕಾಣಿಸ್ತೈತೆ ಕಾಣಿಸ್ತೈತೆ. ಹಾಂ ಆಮೇಕಿಂದ ಮಾತಾಡ್ತೀನಿ ನಿನ್ನ ಹತ್ರ. ಹೋಗಯ್ಯವ, ತಿಂಡಿ ತಿನ್ನೋವಷ್ಟೊತ್ತಿಗೆ ನಾನಂತೂ ಒಂದು ನಾಲ್ಕಿತ ಕಾಪಿ ಕುಡ್ದೆ ಹಾಕ್ಬಿಟ್ಟಿದ್ದೀನಿ ಅನ್ನಿಸ್ತದೆ. ಈ ತಿಂಡಿ ತಿನ್ನಕ್ಕಿಂತ ಮುಂಚೆ ಕಾಪಿ ಇದೆ ನೀನು ಅರ್ಧ ನಂದು. ಹ್ಞೂ ಇವಳಂತೂ ಬಿಗ್ರೆ ನಮ್ಮನೆಗೆ ಹತ್ತು ಪೈಸದ ಕೆಲಸನೂ ಮಾಡ್ತಿರಲಿಲ್ಲ, ಒಟ್ಟು ಸೋಮಾರಿ. ಇಲ್ಲಿಗೆ ಬಂದಾಗ ನೋಡಿ ಪರವಾಗಿಲ್ಲ ಸಂದಾಕ್ ಮಾಡ್ತಾಳೆ, ನಮ್ಮ ಮನೆ ಹಾಕ್ ಬಂದಿಲ್ಲ ಅನ್ನಿಸ್ತದೆ ಇವಳಿಗೆ. ಅದಕ್ಕೆ ನೀ ಬಗ್ಸಿ ಮೈ ಬಗ್ಸಿ ಮಾಡ್ತಾನೆ ನೀ ಇರಲಿಲ್ಲ. ಇವಾಗ ನೋಡು ಎಷ್ಟು ನೀಟಾಗಿ ಮಾಡ್ತಾಳೆ. ಪಲಾವ್ ಮಾಡ್ಕೊಂಬಿಟ್ ಬಾ, ಹ್ಞೂ ತಿನ್ನನಿ, ನಿನಗೂ ಇಷ್ಟ ತಾನೇ ತಿನ್ನನಿ. ಲೋ ಮಗ, ಯಾಕೆ ನಿಂತ್ಕೊಂಡಿದ್ಯಾ, ಕುಂತ್ಕೊಳ್ಳ.
ಆ ಅಮ್ಮ ಆ, ಅಮ್ಮ ಅದು
ಏ ಕುಂತ್ಕ ಬಾರ್ಲ, ಇದೇನು ಬ್ಯಾರೆ ಮನೆ ನೀನ್ಯಾ, ಕುಂತ್ಕ ಬಾ. ಹ್ಞೂ ಯಪ್ಪ, ನೀನಂತೂ ದೊಡ್ಡದಾಗ ಏನೋ ನಿಂತ್ಕೊಂಡು ಕೆಲಸ ಮಾಡಿ ದುಬ್ಬಾಕನೋಗಿ ನಿಂತ್ಕೊಂಡವ್ನಿ. ಹ್ಞೂ ಕುಂತ್ಕ ಕುಂತ್ಕ, ಇನ್ನೇನಂತೆ ಈಗ ನೀನು ಏನ್ರು ಮಾಡ್ತಾಳಲ್ಲ, ಈಗ ಹೆಂಗಿದ್ರು ಪಲಾವ ರುಚಿ ರುಚಿಯಾಗ ಫಸ್ಟ್ ತಿನ್ನನಿ. ಹ್ಞೂ ಇಷ್ಟೊತ್ತತ್ರ ತಿಂದಿಲ್ವೇ ನೀನು?
ತಿಂದೆ ಕಣಮ್ಮ ಪುಳಿಯೋಗ್ರೆಯ.
ಆ ಪುಳಿಯೋಗ್ರೆ ಯಾರು ತಿಂತಾರ ಬಾ, ಆ ಪುಳಿಯೋಗ್ರೆನಾಗ ಏನು ತರಕಾರಿ ಇರಲ್ಲ ಪರ್ಕಾರಿ ಇರಲ್ಲ, ಅದನ್ನ ತಿಂದ್ರು ಏನ್ ಸೇರ್ತದ ಒಟ್ಟಿಗೆ, ಏನು ಪೌಷ್ಟಿಕಾಂಶಗಳೇನು ಸೇರಕ್ಕಿಲ್ಲ ಕಣ್ಮಗ. ಹ್ಮ್ ಯಾಕಮ್ಮ ಹಿಂಗ್ ನಿಂತ್ಕೊಂಡು ನೋಡ್ತಿದೀಗ? ಹೋಗಿ ಸರ್ನ ಹೋಗ್ಬಿಟ್ಟು ಪಲಾವ್ ಮಾಡ್ಕೊಂಬಿಟ್ಟು ಬಾ ಹೋಗು. ಇನ್ನೇನ್ ಬಿಗ್ರೆ ಸಮಾಚಾರ, ಊರಾಗೆಲ್ಲ ಆರಾಮೇ? ಆ ಮತ್ತೆ ಊರಾಗೆಲ್ಲ ಮಳೆ ಬೆಳೆ? ಹಾ ಇಷ್ಟ ದಿನ ಚೆನ್ನಾಗಿತ್ತು. ನಮ್ ಕಡೆ ಯಾವ ಮಳೆನೋ ಯಾವ ಬೆಳೆನೋ ನಾ ಕಾಣೆ ಬಿಗ್ರೆ. ಅಯ್ಯೋ ಶಿವನೇ, ಹೋಗತ್ತಾಗಿ. ಹ್ಮ್ ವ್ಯವಸಾಯ ಮಾಡೋದಂತೂ ಇವಾಗೆಲ್ಲ ಫುಲ್ಲು ಕಮ್ಮಿ ನಿನಿಯ. ವ್ಯವಸಾಯ ಗಿವ್ಸಾಯ ಎಲ್ಲನೂ ಅವೆಲ್ಲ ದೂರ ಆಗೋಗ್ಬಿಟ್ಟೈತೆ. ವ್ಯವಸಾಯ ಎಲ್ಲ ಮಾಡೋದು ಇಲ್ಲ, ಎಂಥದೂ ಇಲ್ಲ. ನಾವಂತೂ ಮೊದ್ಲು ಥರ ಇಲ್ಲ ಬಿಡಿ ಇವಾಗ. ಹ್ಮ್ ಮೊದ್ಲು ಥರ ಒಂಚೂರು ಇಲ್ಲ, ಎಲ್ಲ ಬದ್ಲಾಗೋಗ್ಬಿಟ್ಟೈತೆ ಕಾಲ. ಏನಂತೀರಾ? ಹ್ಮ್ ಆಗೈತೆ. ರೀ ರೀ ರೀ, ನಿಮ್ಮಮ್ಮ ಯಾಕ್ರಿ ಬಂತು? ನಮ್ಮನ್ನೇ ನಮ್ಮಮ್ಮ ಗರಮ್ಮಾಗಿ ನೋಡ್ತೈತೆ ಅಂತಂದ್ರೆ ನಿಮ್ಮಮ್ಮ ಬೇರೆ ಬಂದು ಇಲ್ದಿರೋದೆಲ್ಲ ಮಾತಾಡಿ ತಲೆಗೆ ತುಂಬಿ ಇನ್ನೂ ಒಂಚೂರು ಹಾಳು ಮಾಡ್ತದ್ರಿ ನಿಮ್ಮಮ್ಮ.
ಈಗ ನಾನೇನೇ ಮಾಡಲಿ? ನಾನು ತಾನೇ ಏನು ಮಾಡಂಗಿದ್ದೀನಿ ಇವಾಗ, ನೀನೇ ಹೇಳು. ನಮ್ಮ ಅಮ್ಮನೇನು ಇವಾಗ ಈಚೆ ಕಡೆಗೆ ತಳ್ಳಕ್ಕಾಯ್ತದ ಬಂದಿರು ನಮ್ಮ ಅಮ್ಮನ್ನ?
ಏನಾರ ಮಾಡಿ ಊರಿಗೆ ಸಾಕಾಕಿ, ಇಲ್ಲಾಂದ್ರೆ ನನ್ನ ನಿನ್ನೂ ಎಲ್ಲರೂ ಸೇರ್ಬಿಟ್ಟು ನಮ್ಮಮ್ಮ ಊರಿಗೆ ಸಾಕಾಗ್ತೈತೆ ಅಷ್ಟೇ. ನೀನು ಫಸ್ಟ್ ಹೆಂಗನ ಮಾಡಿ ಊರಿಗೆ ಸಾಕಾಕಿ ನಿಮ್ಮ ಅಮ್ಮನ. ಏನ ಒಂಚೂರು ನಯಸ್ ಮಾಡ್ಬಿಟ್ಟು ನೋಡಿ, ಬಂದಿದ ತಕ್ಷಣ ಶುರು ಹಚ್ಕೊತದೆ, ಪಲಾವ್ ಮಾಡು, ಕಾಪಿ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳ್ಬಿಟ್ಟು ಯಾರು ಮಾಡಿ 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 ಬಡಿಸ್ತಾರೆ? ನಿಮ್ಮ ಮನೆಗೆ ಇದಕ್ಕೆ ನಾನು ಓಡ್ ಬಂದಿದ್ದು. ನಿಮ್ಮ ಅಮ್ಮಂಗೆ ಐವತ್ತು ಸಲ ಮಾಡಿ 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 ಇಕ್ಬೇಕು, ಯಾರಿಗ್ತಾರೆ ಅಂತಲೇ ಓಡ್ ಬಂದಿದ್ದು ನಾನು.
ಅಯ್ಯೋ, ಏನಾರ ಒಂದು ಮಾಡ್ತೀನಿ ಇವಾಗ ಸದ್ಯಕ್ಕೆ ಹೋಗಿ ನೀನು ಒಳಗಡಿಕೆ. ಹ್ಞೂ, ನಮ್ಮಮ್ಮ ಬಿಡಕ್ಕಿಲ್ಲ ಅಂತ ಗೊತ್ತು ತಾನೆ, ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ ಹೋಗು.
ಲೇ ಪದ್ದಿ, ಎಲ್ಲ ಇದೆಯಾ? ನಿಮ್ಮ ಅತ್ತೆ ನೋಡು ಬಿದಿನ ಕೈ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟ. ಈ ಕಾಟನ ಯಾರೇ ತಡ್ಕತ್ತಾರೆ? ಪದ್ದಿ ಇದ್ದಿದ್ರೆ ಏನೋ ಒಂದು ಮಾಡಿರೋಳು.